ನಾವು ಆಷಾಢ ಮಾಸದಲ್ಲಿದ್ದೀವಿ, ಹಾಗಾಗಿ ಆಷಾಢ ಮಾಸದ ಮಹತ್ವದ ಬಗ್ಗೆ ನಾವು ಮಾತನಾಡ್ತಾ ಇದ್ವಿ. ಕಾಲರ್ ಇದ್ದಾರೆ, ಮಾತನಾಡ್ಸ್ಕೊಂಬೋಣ. ಮೊದಲ ಕಾಲರ್ ಚಿತ್ರದುರ್ಗದಿಂದ ಶಶಿಕಲಾ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ಶಶಿಕಲಾ ಅವರೇ. ಶಶಿಕಲಾ ಅವರೇ, ನನ್ನ ಧ್ವನಿ ಕೇಳಿಸ್ತಾ ಇದೆಯಾ? ಎಸ್, ಕರೆ ಕಟ್ಟಾಗಿದೆ ಅಂತ ಅನ್ಸುತ್ತೆ. ಗುರುಜಿ ಮಾತಾಡೋಣ, ಮತ್ತೆ ಕಾಲರ್ಸ್ ಬರ್ತಾರೆ. ಈಗ ಅಗ್ನಿ ನಕ್ಷತ್ರಗಳು ಕೃತಿಕಾ, ಭರಣಿ, ಪುಷ್ಯ, ಮಖ, ಪುಬ್ಬ ಇವೆಲ್ಲವೂ ಕೂಡ ಅಗ್ನಿಮಂಡ ಪೂರ್ವಭಾದ್ರ ಹಾ ಅವೆಲ್ಲವೂ ಕೂಡ ಅಗ್ನಿಮಂಡಲದಲ್ಲಿ ಬರುತ್ತೆ.
ಪೂರ್ವಭಾದ್ರ ಇದೆಲ್ಲ ಅಗ್ನಿ ನಕ್ಷತ್ರಗಳು.
ಸೊ ಇದರಿಂದ ಆಗುವಂತಹ ಪರಿಣಾಮಗಳೇನು ಗುರುಜಿ?
ಈಗ ಸಾಧಾರಣವಾಗಿ ಏನು ಹೇಳುತ್ತೆ, ಮನುಷ್ಯನಿಗೆ ಒಬ್ಬೊಬ್ಬರೇ ತೊಂದರೆ ಪಡ್ತಾರೆ ಅಂತ ಇಟ್ಕೊ, ಕುಟುಂಬ ಕುಟುಂಬಕ್ಕೂ ತೊಂದರೆಗಳು ಒಟ್ಟಿಗೆ ಸೇರುತ್ತಾ ಅಂತ ಹೇಳುತ್ತೆ. ಕರ್ಮ ಏನು ಹೇಳುತ್ತೆ, ನನ್ನ ಮನೇಲಿ ನನ್ನ ಗಂಡನಿಗೆ ಮಾತ್ರ ತೊಂದರೆ ಅನ್ಕೊಂತೀಯ, ಆವಾಗ ಅವ್ರ ಕರ್ಮ ಜಾಸ್ತಿ ಇರುತ್ತೆ ಅಂತ ಅಂದ್ಕೊಂಡ ಗಂಡನಿಗೆ ಮಾತ್ರ ಇದ್ದರೆ ತೊಂದರೆ ಸರಿ ಮಾಡ್ಬೋದು.
ಹ್ಮ್
ಹೆಂಡತಿ ಬಲ ಚೆನ್ನಾಗಿರುತ್ತೆ, ಹೆಂಡತಿಗೂ ತೊಂದರೆ ಇದೆ, ಅವಳಿಗೂ ನಕ್ಷತ್ರ ಸರಿ ಇಲ್ಲ, ಸರಿ ಮಗನಿಗೂ ನೋಡೋಣ ಅಂದರೆ ಮಗನಿಗೂ ತೊಂದರೆ ಇದೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಎಂಟೈರ್ ಕುಟುಂಬಕ್ಕಿದ್ದಾಗ ಪಿತೃಕಾರ್ಯದಲ್ಲೇ ಋಣ ಪ್ರಾಪ್ತಿ ತುಂಬ ಇದೆ ಅಂತ, ಬ್ಯಾಲೆನ್ಸ್ ಇದೆ ಅಂತ.
ಹ್ಮ್ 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 ಹ್ಮ್
ಇದೆಲ್ಲ ಏನು ಮಾಡುತ್ತೆ, ಅಗ್ನಿ ನಕ್ಷತ್ರಗಳು ಬೆಂಕಿ ಹಚ್ಚುತ್ತೆ. ಆವಾಗವಾಗ ಏನು ಮಾಡುತ್ತೆ, ಗಾಳಿ ಜಾಸ್ತಿ ಆದಾಗ ಬೆಂಕಿ ಪಕ್ ಅಂತ ಅಂಟ್ಕೊಳ್ಳುತ್ತೆ.
ಹ್ಮ್
ವಾಯು ತ್ರಿಕೋಣ ಅಂತ ಕರಿತೀವಿ, ಅಗ್ನಿ ತ್ರಿಕೋಣ ಅಂತ ಕರಿತೀವಿ, ಭೂಮಿ ತ್ರಿಕೋಣ ಅಂತ ಕರಿತೀವಿ, ಜಲ ತ್ರಿಕೋಣ ಅಂತ ಕರಿತೀವಿ. ಒಂದೊಂದು ತ್ರಿಕೋಣಗಳಿದೆ. ಅದರಲ್ಲಿ ಏನು ಅಂದರೆ ಮೇಷರಾಶಿ ಪೂರ್ತಿಯಾಗಿ ಅಗ್ನಿ ತ್ರಿಕೋಣ, ಸಿಂಹರಾಶಿ ವಿಶೇಷವಾಗಿ ಅಗ್ನಿ ತ್ರಿಕೋಣ, ಧನುರಾಶಿ ಅಗ್ನಿ ತ್ರಿಕೋಣ. ಇದು ತ್ರಿಕೋಣ ನೋಡ್ ನೋಡಿದ್ರೆ ಮೂರು ಅಗ್ನಿ ನಕ್ಷತ್ರದ ತ್ರಿಕೋಣ ಮಂಡಲ. ಈ ಮಂಡಲದೊಳಗೆ ಬರ್ತಕ್ಕಂಥ ನಕ್ಷತ್ರಗಳು ಯಾವುದೋ ಅಂತ.
ಮಂಡಲ
ಸೊ ಆ ನಕ್ಷತ್ರಗಳು ಈ ಇರ್ತಕ್ಕಂಥ ಏಳು ನಕ್ಷತ್ರಗಳು.
ನಕ್ಷತ್ರಗಳು. ಹ್ಮ್
ಈ ಏಳು ನಕ್ಷತ್ರಗಳಲ್ಲಿ ಕುಜ ಎಲ್ಲಿ ಕೂತೇನೆ ಇವಾಗ? ಸೂರ್ಯನ ಜೊತೆನೇ ಬಂದು ಕೂತೇನೆ.
ಸೂರ್ಯನ್.
ಸೂರ್ಯನೇ ಬಿಸಿ, ಕುಜ ಅನ್ನೋದು ಸಿಕ್ಕಾಪಟ್ಟೆ ಬಿಸಿ.
ಹ್ಮ್
ಸೂರ್ಯನ ಮನೇಲೇ ಬಂದು ಕೂತ್ಕೊಂಡ್ಬಿಟ್ರೆ ಅವನು ಎದುರುಗಡೆ ರಾಹು, ರಾಹು ಎದುರುಗಡೆ ಇದ್ದಾನೆ.
ಬೆಂಕಿ ಗ್ರಹ. ಹ್ಮ್
ಅದಕ್ಕೆ ಹೇಳೋದು ವಾರ್ ಅಂತ ಕರೀತಾನೆ. ಯಾವತ್ತು ಕುಜ ರಾಹುನ್ ನೋಡ್ತಾನೋ, any time war, it can be world war, it can be general war, it can be ಮನೆ ವಾರ್. ಗಂಡ ಹೆಂಡತಿಗೆ ವಾರ್ ತರ್ಬೋದು, ತಾಯಿ ಮಗನಿಗೆ ವಾರ್ ತರ್ಬೋದು, ಸುಮ್ಮ ಸುಮ್ಮನೆ ವಾರು. ಆ war it can be anything. Cement ಅಂದ್ರೆ ಏನು ಹೇಳೋ, ಕೇತು ಅಂತ. ಕೇತು ಯಾರೋ ಮೋಕ್ಷಕಾರಕ, ಬಾಲ. ಸೊ ಅವನು ಬಾಲ ಅಲ್ಲಾಡಿಸೇ ಆಡಿಸ್ತಾನೆ, ಮೂಗು ತೂರಿಸ್ಬೇಡ ಅಂತ ಕರಿತೀವಲ್ಲ ಹಾಗೆ ಅವನು ಸೂರ್ಯನ ಮನೆ ಇರ್ತಾನೆ. ಯಾವತ್ತು ತಿಳ್ಕೊ, ಸೂರ್ಯನ ಜೊತೆ ಕೇತು ಇರಬಾರ್ದು. ಮುಕ್ತಿಯನ್ನು ಕೊಡ್ತಾನೆ. ಜ್ಞಾನಕಾರಕ ರಾಹು, ಮೋಕ್ಷಕಾರಕ ಕೇತು. ಮೋಕ್ಷವನ್ನು ಕೊಡ್ತಾ ಇದ್ದಾನೆ. ಸೊ ಮೋಕ್ಷ ಅಂದ್ರೆ ಇವ್ರು ಏನು ಅನ್ಕೊಂಡಿದ್ದಾರೆ, ಪ್ರಾಬ್ಲಮ್ ಸಾಲ್ವೇಷನ್ಗೂ ಮೋಕ್ಷ ಅಂತೀವಿ. ನನ್ನ ಮನೆಯೇ ಕಟ್ಟಿಲ್ಲಪ್ಪ ಏನು ಮಾಡೋದು ಅಂಥವ್ರಿಗೆ ಕೆಲವರಿಗೆ ಮೋಕ್ಷವನ್ನು ಕೊಡ್ತಾನೆ.
ಹೌದು.
ಕೆಲವರಿಗೆ ಅಯ್ಯೋ ಮುಕ್ತಿನೇ ಕೊಟ್ಟಿಲ್ಲಪ್ಪ ನನಗೆ, ನಮ್ಮ ಮನೇಲಿ ಬೆಡ್ ರಿಡನ್ ಆಗಿ ಹೋಗಿದ್ದಾರೆ, ಅವ್ರನ್ನ ಯಾವಾಗ ದಯವಿಟ್ಟು ಕರ್ಕೊಂಬಿಡಿ ಅಂಥವ್ರಿಗೂ ಮೋಕ್ಷ ಕೊಡ್ತಾನೆ. ಕೆಲವರಿಗೆ ಮನೆಯಿಂದ ಆಚೆ ಕಳಿಸ್ಬಿಡ್ಬೇಕೋ ಮುಕ್ತಿ ಮೋಕ್ಷ ಕೊಟ್ಬಿಡ್ತಾನೆ. ಕೆಲವರಿಗೆ ಗಂಡ ಹೆಂಡತಿ ಮದುವೆ ಆಗಿರುತ್ತೆ, ಡೈವರ್ಸ್ ಆಗೋಗಿರುತ್ತೆ, ಮಗು ಇಲ್ಲ ಇಲ್ಲ ಅಂತ ಗೊತ್ತಿರಲ್ಲ, ಅದು ಮೋಕ್ಷ ಮುಕ್ತಿ. ಮೋಕ್ಷನ ಎಲ್ಲಿ ಕೊಡ್ತಾನೆ? ಕಟ್ ಮಾಡಿ ಇಲ್ಲ ತಾಯಿ ಹತ್ರ ಕಳಿಸ್ತಾನೆ, ಇಲ್ಲ ಎಲ್ಲಿ ಕೊಡ್ತಾನೆ, ಅದು ಮೋಕ್ಷವನ್ನು ಕೊಡ್ತಾನೆ. ಕೇಸ್ ಭಾಳ ವರ್ಷ ನಡೀತಾ ಇದೆ ಆಸ್ತಿಗೆ, ಅದಕ್ಕೂ ಮೋಕ್ಷ ಮುಕ್ತಿ ಕೊಡ್ತಾನೆ. ಸೊ ಇದಕ್ಕೆಲ್ಲ ಕೊಡ್ತಕ್ಕಂಥ ಕೇತು ಯಾವತ್ತು ತಿಳ್ಕೊಳ್ಳಿ, ಕುಜನ್ ಜೊತೆ ಇರಬಾರ್ದು. ಕುಜನ್ ಜೊತೆ ಇದ್ದರೆ ಕೋರ್ಟಲ್ಲಿರ್ತಕ್ಕಂಥ ಕೇಸ್ಗಳು ಹೆಚ್ಚಾಗುತ್ತೆ. ಕೋರ್ಟಲ್ ಜೊತೆಗೆ ಭಾಳ ಜನ ಪೊಲೀಸ್ ಡಿಪಾರ್ಟ್ಮೆಂಟ್ಗೆ ಒಳ್ಳೆ ಒಳ್ಳೆ ಕೇಸ್ ಸಿಗತ್ತೆ. ಇನ್ಮೇಲೆ ಸಿಕ್ಕಾಪಟ್ಟೆ ಬ್ಯುಸಿ ಆಗ್ತಾರೆ. ಕೇತು ಅಂದ್ರೆ ಏನು? ಕ್ಯಾಮ್ರಾ ಅಂತ ಕರಿತೀವಿ. ಏನು ಕರಿತೀವಿ ನಾ?
Camera.
Camera. So camera department ಏನು ಲೆನ್ಸ್ ನೋಡ್ತೀವಿ, ಟ್ರಾವೆಲಿಂಗ್ ಏನು ಮಾಡ್ತೀವಿ, ಇದೆಲ್ಲ ಕೇತುಗೆ ಸಂಬಂಧಪಟ್ಟಿರ್ತಕ್ಕಂಥದ್ದು. ಸೊ ಟ್ರಾವೆಲಿಂಗಲ್ಲಿ ಏನಾಗಿದೆ, ಬೆಂಕಿ. ಏರೋಪ್ಲೇನ್ ಹಾರ್ತಾ ಇದೆ ಏನಾಗುತ್ತೆ, ಕಿಚ್ಚನ್ನ ಹಚ್ತಾನೆ. ಸೊ ಇದೆಲ್ಲ ಅಗ್ನಿ ನಕ್ಷತ್ರಗಳು ಅಗ್ನಿನೇ ಮಾಡಬೇಕು.
ಅಂದ್ರೆ ಅಗ್ನಿ ನಕ್ಷತ್ರಗಳು ಅಗ್ನಿ ಅಗ್ನಿನೇ ಮಾಡಬೇಕು.
ಸೊ ನಾವೇನು ಮಾಡೋಕ್ಕಾಗಲ್ಲ. ಸೊ ಅದಕ್ಕೆ ನೀವೆಲ್ಲ ಏನು ಮಾಡಬೇಕು, ಮನೆಯಲ್ಲಿ ಫ್ರಿಡ್ಜಲ್ಲಿ ದಯವಿಟ್ಟು ಉಷ್ಣಾಂಶದ ಪದಾರ್ಥಗಳನ್ನ ತಿನ್ನಬಾರ್ದು ಅಂತ ಹೇಳಿ.
ಗುರುಜಿ ಬರ್ತೀನಿ ಬರ್ತೀನಿ ಏನೇನು ಮಾಡಬಾರ್ದು ಅನ್ನೋದನ್ನ ತಿಳ್ಕೊಳ್ತೀನಿ. ಈಗ ಕಾಲರ್ ಇದ್ದಾರೆ ಬೆಂಗಳೂರಿನಿಂದ, ನಟರಾಜ್ ಅವ್ರು ಕರೆ ಮಾಡಿದ್ದಾರೆ. ನಮಸ್ಕಾರ ನಟರಾಜ್ ಅವರೇ,
ನಮಸ್ಕಾರ ಮೇಡಮ್. ಗುರು, ನನ್ನ ಪ್ರಶ್ನೆ, ಒಂದು ವರ್ಷ ಆಯ್ತು ನಮ್ಮ ತಮ್ಮೊಬ್ರು ತೀರೋಗಿದ್ರು, ಅದು ಕಾರ್ಯ ಯಾವಾಗ ಮಾಡೋದು ಅಂತ ಸ್ವಲ್ಪ ಕೇಳೋಣ ಅಂತ.
ತಮ್ಮ ಪ್ರಶ್ನೆ ಏನು ನಟರಾಜ್ ಅವರೇ? ಗುರುಜಿ ಇದ್ದಾರೆ, ಮಾತಾಡಿ.
ವರ್ಷದ ಕಾರ್ಯ ಮಾಡಬೇಕು, ಹೆಂಗೆ ಆಷಾಢ ಮಾಸ ಅಲ್ವಾ, ಅದನ್ನ ಕೇಳೋಣ ಅಂತ ಗುರೂಜಿ ಹತ್ರ ಇದು ಇಟ್ಟಿದ್ದು.
ಹ್ಮ್
ಕಾರ್ಯ ಮಾಡೋಕ್ಕೆ ಯಾವ ಮಾಸ ಆದರೂ ಮಾಡ್ಬೋದು, ಅಭ್ಯಂತರ ಇಲ್ಲ. ಒಂದು ವರ್ಷ ಆದಮೇಲೆ ವರ್ಷದ
ಒಂದು ವರ್ಷ ಆಗಸ್ಟ್ ತಿಂಗಳಿಗೆ ಒಂದು ವರ್ಷ ಆಗುತ್ತೆ.
ಇಲ್ಲ ಇಲ್ಲ ವರ್ಷ ಆಗೋದ್ರೊಳಗಾಗಲಿ, ವರ್ಷ ಮುಗಿದ ಮೇಲಾಗಲಿ, ಒಂದು ವರ್ಷದ ಒಳಗೆ ಮೂರನೇ ತಿಂಗಳು, ಐದನೇ ತಿಂಗಳು, ಏಳನೇ ತಿಂಗಳು, ಒಂಬತ್ತನೇ ತಿಂಗಳು, ಹನ್ನೊಂದನೇ ತಿಂಗಳು ಅಂತ ಕರಿತೀವಿ. ಅಂದರೆ ಒಂದು ವರ್ಷ ಆಗುವಾಗ ಅವ್ರು ಸತ್ತು ಮೂರನೇ ತಿಂಗಳಾಗಿರಬೇಕು, ಐದನೇ ತಿಂಗಳಾಗಿರಬೇಕು, ಏಳನೇ ತಿಂಗಳು, ಒಂಬತ್ತನೇ ತಿಂಗಳು, ಈ ಕ್ಷೇತ್ರಗಳಲ್ಲಿ ಮಾಡ್ಕೊಳ್ಳಿ ಅಂತ ಹೇಳ್ತೀವಿ. ಸೊ ಈಗ ಆಷಾಢ ಮಾಸ ಆಗಿದ್ರು ತಪ್ಪೇನಿಲ್ಲ. ಯಾವ್ದಾದ್ರು ಒಂದು ಅಮಾವಾಸ್ಯೆ ದಿವಸನೋ, ಯಾವುದೋ ಒಂದು ಗುರುವಾರದ ದಿವಸನೋ, ಯಾವತ್ತು ತಿಳ್ಕೋಬೇಕು, ಅಷ್ಟಮಿ ನವಮಿಗೆ ಮಾತ್ರ ಒಂದು ತಿಂಗಳಲ್ಲಿ ಅಷ್ಟಮಿ ನವಮಿ, ಪೌರ್ಣಮಿ ದಿವಸ, ಯಾವ ಕಾಲಕ್ಕೂ ಪಂಚಮಿ ದಿವಸ, ಪಂಚಮಿ ಪೌರ್ಣಮಿ ಅಷ್ಟಮಿ ನವಮಿ ದಿವಸ ತಿಥಿಗಳನ್ನ ಮಾಡಬಾರ್ದು. ಇದನ್ನ ತಲೆ ಮೇಲೆ ಹಾಕೊಂಡ್ಬಿಡ್ಬೇಕು, ಜ್ಞಾಪಕ ಇಟ್ಕೋಬೇಕು. ಸೊ ಯಾವ್ದಾರ ಕ್ಷೇತ್ರಕ್ಕೆ ಹೋಗಿ ತಮ್ಮನ ಕಾರ್ಯ ಮಾಡಿರ್ತಕ್ಕಂಥದ್ದು ಬೇಗ ಮುಗಿಸ್ಕೊಂಡ್ರೆ ಅತಿ ಶೀಘ್ರ ಫಲ. ಯಾವ ತಿಳ್ಕೊಳ್ಳಿ, ಹುಟ್ಟದಬ್ಬನ ಮುಂದೆ ಹಾಕ್ಬೋದಂತೆ, ತಿಥಿ ಕಾರ್ಯನ ಮುಂದಕ್ಕೆ ಹಾಕಬಾರ್ದು. ಆಷಾಢ ಮಾಸ ಅಂತ ತಲೆ ತೊಂದರೆ ಕೇಳಿಸ್ಕೊಬೇಡಿ, ಹೋಗಿ ಮಾಡ್ಕೊಂಬನ್ನಿ.
ಸರಿ, ಈಗ ಮುಂದಿನ ಕರೆ ಮಣಿ ಬೆಂಗಳೂರಿನಿಂದ ಕರೆ ಮಾಡಿದ್ದಾರೆ. ನಮಸ್ಕಾರ ಮಣಿ ಅವರೇ. ಮಣಿ ಅವರೇ, ಧ್ವನಿ ಕೇಳಿಸ್ತಾ ಇದೆಯಾ? ಹಲೋ, ಎಸ್, ಕರೆ ಕಟ್ಟಾಗಿದೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.